ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ ನಾಲ್ಕನೇ ದಿನದ ಪೂಜೆ. ನವರಾತ್ರಿಯ ನಾಲ್ಕನೇ ದಿನದ ಪೂಜೆಯನ್ನು ಕೂಷ್ಮಾಂಡ ದೇವಿ ರೂಪದಲ್ಲಿ ಪೂಜಿಸಲಾಗುತ್ತದೆ. ಈ ದೇವಿಗೆ 8 ಭುಜಗಳಿರುವುದರಿಂದ ಈಕೆಯನ್ನು ಅಷ್ಟಭುಜಾದೇವಿ ಎಂದು ಕರೆಯುವರು. ಈಕೆಯ ಕೈಯಲ್ಲಿ ಕ್ರಮಶಃ ಕಮಂಡಲ, ಧನಸ್ಸು, ಬಾಣ, ಕಮಲ, ಅಮೃತ ತುಂಬಿದ ಕಲಶ, ಚಕ್ರ ಹಾಗೂ ಗದೆ ಇರುವುದು. ಇವಳ ವಾಹನ ಸಿಂಹ. ಸಂಸ್ಕೃತದಲ್ಲಿ ಕುಂಬಳಕಾಯಿಯನ್ನು ಕೂಷ್ಮಾಂಡ ಎನ್ನುವರು. ಈ ದೇವಿಗೆ ಬಲಿ ಕೊಡಬೇಕಾದರೆ ಕುಂಬಳಕಾಯಿಯನ್ನೇ ಕೊಡಬೇಕು ಹಾಗೂ ಅದು ಅವಳಿಗೆ ಬಲು ಇಷ್ಟ. ಆದ್ದರಿಂದಲೇ ಈಕೆಯನ್ನು ಕೂಷ್ಮಾಂಡ ದೇವಿ ಎನ್ನುವರು. ಈ ಕಾರಣಕ್ಕಾಗಿಯೇ ನವರಾತ್ರಿಯ ಸಮಯದಲ್ಲಿ ಕುಂಬಳಕಾಯಿಯನ್ನು ಬಲಿ ಕೊಡುವುದು. ಈ ಸೃಷ್ಟಿಯ ಅಸ್ತಿತ್ವವೇ ಇಲ್ಲದಿರುವಾಗ ಎಲ್ಲ ಕಡೆ ಅಂಧಕಾರ ಹರಡಿತ್ತು. ಆಗ ಈ ದೇವಿಯು ತನ್ನ ಈಷತ್ ಹಾಸ್ಯದಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದಳು. ಇವಳೇ ಸೃಷ್ಟಿಯ ಆದಿಸ್ವರೂಪಳೂ ಆದಿಶಕ್ತಿಯೂ ಆಗಿರುವಳು. ಕೂಷ್ಮಾಂಡ ದೇವಿಯು ತನ್ನ ಮಂದ ಮಧುರ ನಗುವಿನಿಂದ ಈ ಬ್ರಹ್ಮಾಂಡವನ್ನು ಉತ್ಪನ್ನವಾಗಿಸುವುದರಿಂದ ಇವಳನ್ನು ಕೂಷ್ಮಾಂಡ ದೇವಿ ಎಂದು ಕರೆದರು. ಇವಳು ಸೂರ್ಯಮಂಡಲದೊಳಗಿನ ಲೋಕದಲ್ಲಿ ನೆಲೆಸಿರುತ್ತಾಳೆ. ಇವಳ ಶರೀರವು ಸೂರ್ಯನಂತೆ ಹೊಳೆಯುತ್ತಿರುವುದು. ಇವಳ ತೇಜಸ್ಸು 10 ದಿಕ್ಕುಗಳಿಗೂ ಪ್ರಕಾಶಿಸುತ್ತಿರುತ್ತದೆ. ನವರಾತ್ರಿಯ ನಾಲ್ಕನೇ ದಿನದಂದು ಲಲಿತಾ ಅಷ್ಟೋತ್ತರ ಹೇಳಿಕೊಂಡು ಈ ಕೂಷ್ಮಾಂಡ ದೇವಿಗೆ ವಿಗ್ರಹಕ್ಕೆ ಕೇಸರಿ ಬಣ್ಣದ ಸೀರೆ ಹಾಗೂ ಅದೇ ಬಣ್ಣದ ಕುಪ್ಪಸ ತೊಡಿಸಿ ಪೂಜಿಸಬೇಕು. ದೇವಿಗೆ ಅವಲಕ್ಕಿಯಿಂದ ಮಾಡಿದ ಪಾಯಸ ಅನ್ನವನ್ನು ನೈವೇದ್ಯ ಮಾಡಬೇಕು. ಅಂದು ದೇವಿಗೆ ವೈಷ್ಣವಿ ಅಲಂಕಾರ ಮಾಡಬೇಕು. ಈ ದೇವಿಯನ್ನು ಪೂಜಿಸುವುದರಿಂದ ಆದಿ ವ್ಯಾಧಿಗಳ ನಿವಾರಣೆ, ಆಯಸ್ಸು, ಯಶ, ಬಲ, ಆರೋಗ್ಯ ವೃದ್ಧಿಯಾಗುವುದು, ಮನಸ್ಸಿಗೆ ಶಾಂತಿ, ನೆಮ್ಮದಿ, ಗೌರವ, ಸಂತಾನ ಪ್ರಾಪ್ತಿ ಉಂಟಾಗುವುದು. ಅಂದು ಯೋಗಿಗಳು ಈ ದೇವಿಯನ್ನು ಆರಾಧಿಸುವಾಗ ತಮ್ಮ ಮನಸ್ಸನ್ನು ಅನಾಹತ ಚಕ್ರದಲ್ಲಿ ನೆಲೆಗೊಳಿಸಿರುತ್ತಾರೆ. ಎಲ್ಲರಿಗೂ ಈ ಶ್ರೀದೇವಿಯ ಆಶೀರ್ವಾದ ಇರಲಿ ಎಂದು ಪ್ರಾರ್ಥಿಸುತ್ತಾ ಧನ್ಯವಾದಗಳು.